ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, finally Bigg Boss season ಟ್ವೆಲ್ನ winner ನಮ್ಮ ಗಿಲ್ಲಿ ನಟ ಆಗಿದ್ದಾರೆ. ಸಾಕಷ್ಟು ಜನ ಈ ಒಂದು ವಿನ್ನಿಂಗ್ ಮೂಮೆಂಟ್ನ ನೋಡೋದಕ್ಕೆ ವೆಯ್ಟ್ ಮಾಡ್ತಿದ್ರಿ. ಯಾಕಂದರೆ ಲಾಸ್ಟ್ ವೀಕಿಂದ ಒಂದು ಸ್ವಲ್ಪ ಎಲ್ಲೋ ಏರುಪೇರು ಆಗ್ಬೋದು, ಅಶ್ವಿನಿ ಅವ್ರನ್ನ ವಿನ್ ಮಾಡಿಸ್ಬೋದು ಅಂತ ಹೇಳಿ ಸಾಕಷ್ಟು ಘರ್ಷಣೆಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಿತ್ತು. ಬಟ್ ಇವಾಗ ಅದೆಲ್ಲವೂ ಸಹ ಉಲ್ಟಾ ಆಗಿ ನಮ್ಮ ಗಿಲ್ಲಿ ನಟ ಅವರು ಫಸ್ಟ್ ಪ್ರೈಸನ್ನು ವಿನ್ ಆಗಿದ್ದಾರೆ. ಆ್ಯಂಡ್ ಫಸ್ಟ್ ರನ್ನರ್ ಅಪ್ ಆಗಿ ನಮ್ಮ ರಕ್ಷಿತಾ ಶೆಟ್ಟಿ ಹೊರಹೊಮ್ಮಿದ್ದಾಳೆ. ನಾನು ಮೊದಲೇ ಹೇಳಿದ್ದೆ, ರಕ್ಷಿತಾ ಶೆಟ್ಟಿಗೆ ಸೆಕೆಂಡ್ ಪ್ರೈಸ್ ತಗೊಳ್ಳುವಂತಹ ಎಲ್ಲ ಅರ್ಹತೆ ಕೂಡ ಇದೆ, ವಿನ್ನರ್ ಆಗುವಂತಹ ಅರ್ಹತೆ ಕೂಡ ಇದೆ ಅಂತ ಹೇಳಿದ್ದೆ. ಬಟ್ ಎಲ್ಲ ಒಂದ್ ಕಡೆ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿದಾಗ ಗಿಲ್ಲಿಗೆ ತುಂಬಾ ಜನ ಫ್ಯಾನ್ಸ್ ಇರೋದ್ರಿಂದ ಗಿಲ್ಲಿಗೆ ತುಂಬಾ ಓಟ್ಸ್ ಬಂದಿರುತ್ತೆ ಅಂತ ಹೇಳಿನೇ ರಕ್ಷಿತಾ ಶೆಟ್ಟಿ ಫಸ್ಟ್ ಪ್ಲೇಸ್ಗೆ ಬರೋದಕ್ಕೆ ಚಾನ್ಸ್ ಇಲ್ಲ ಅಂತ ನಾನು ಹೇಳಿದ್ದಿದ್ದು. ಬಟ್ ಅವಳ ವ್ಯಕ್ತಿತ್ವ ಅಂತ ನೋಡೋದಾದ್ರೆ ಟಾಪ್ ನಾಚ್ ವ್ಯಕ್ತಿತ್ವ ಅಂತ ಹೇಳ್ಬೋದು ರಕ್ಷಿತಾ ಶೆಟ್ಟಿದು. ತುಂಬಾ ಒಳ್ಳೆ ವ್ಯಕ್ತಿತ್ವ ಇರುವಂತಹ ಹುಡುಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಯಾರನ್ನಾದ್ರೂ ಇಷ್ಟಪಟ್ಲು ಅಂತಂದ್ರೆ ಕಡೆಯವರೆಗೂ ಅವರ ಕೈನ ಬಿಡೋದಿಲ್ಲ ಅಂತ ಒಂಥರ ಶಪಥ ಮಾಡಿ ನಿಂತ್ಕೊಂಡ್ಬಿಡ್ತಾಳೆ ಅಂತ ಹೇಳ್ಬೋದು ರಕ್ಷಿತಾ ಶೆಟ್ಟಿ. ಅಂತಹ ವ್ಯಕ್ತಿತ್ವ ನಮ್ಮ ರಕ್ಷಿತಾ ಶೆಟ್ಟಿದು. ಆ್ಯಂಡ್ ಈ ಸೀಸನ್ನ ವಿನ್ನರ್ಸ್ ಆಗಿರೋರು ನಮ್ಮ ಗಿಲ್ಲಿ ನಟ ಹಾಗೆ ರಕ್ಷಿತಾ ಅವರಾಗಿದ್ದಾರೆ. ಆ್ಯಂಡ್ ಇಬ್ಬರ ಒಂದು ವಿನ್ನಿಂಗ್ ಮೂಮೆಂಟು ಕೂಡ ನನಗಂತೂ ತುಂಬಾ ಖುಷಿ ಕೊಡ್ತು. ನಿಮಗೂ ಕೂಡ ಖುಷಿ ಕೊಟ್ಟಿದ್ರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಅಶ್ವಿನಿ ಮೇಡಮ್ ಅವ್ರಿಗೆ ಥರ್ಡ್ ಪ್ರೈಸ್ ಸಿಕ್ಕಿದ್ದು ಕೂಡ ತುಂಬಾ ಖುಷಿ ಆಯಿತು. ಸೆಕೆಂಡ್ ಕೊಟ್ಟಿದ್ರು ಕೂಡ ನನ್ನ ಪ್ರಕಾರ ಅವ್ರಿಗೆ ಡಿಸರ್ವಿಂಗ್ ಆಗಿರುವಂತಹ ಪೊಸಿಷನ್ ಅಂತ ಅನ್ನಿಸ್ತಿರ್ಲಿಲ್ಲ. ಯಾಕೆ ಅಂತಂದರೆ ಅವರ ಒಂದು ಕಾಂಟ್ರಿಬ್ಯೂಷನ್ ಬಿಗ್ ಬಾಸ್ ಮನೆಗೆ ಏನಿದೆ ಎಲ್ಲವೂ ಸಹ ಸ್ವಲ್ಪ ನೆಗೆಟಿವ್ ವರ್ಷನಲ್ಲೇ ಇತ್ತು ಹೊರತು ಪಾಸಿಟಿವ್ ವರ್ಷನಲ್ಲಂತೂ ಏನೂ ಇರಲಿಲ್ಲ ಅವರ ಒಂದು ಕಾಂಟ್ರಿಬ್ಯೂಷನು. ಸೊ ಅದಕ್ಕೋಸ್ಕರ ಅವ್ರಿಗೇನಾದರೂ ಸೆಕೆಂಡ್ ಪ್ರೈಸ್ ಬಂದಿದ್ದಿದ್ರೆ ಅದಕ್ಕೆ ಏನೋ ಆ ಸ್ಥಾನಕ್ಕೆ ಅವ್ರು ಫಿಟ್ ಆಗ್ತಿರ್ಲಿಲ್ವೇನೋ, ಸೂಟ್ ಆಗ್ತಿರ್ಲಿಲ್ವೇನೋ ಅನ್ನೋದು ನನ್ನ ಅಭಿಪ್ರಾಯ ಆಗಿತ್ತು. ಬಟ್ ಎಲ್ಲ ಒಂದು ಕಡೆ ಕಾವ್ಯ ಅವರು ಫಿನಾಲೆ ದಿವಸಕ್ಕೆ ಬಂದರೂ ಕೂಡ ರಕ್ಷಿತಾ ಅವ್ರನ್ನ ಟಾರ್ಗೆಟ್ ಮಾಡೋದನ್ನ ಬಿಟ್ಟಿಲ್ಲ ಅಂತಲೇ ಅನಿಸ್ತಿತ್ತು. ಯಾಕೆ ಅಂದರೆ ಫೋರ್ತ್ ಪೊಸಿಷನಲ್ಲಿ ಕಾವ್ಯ ಅವರು ನೆನ್ನೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗ ಸುದೀಪ್ ಅವ್ರು ಕೇಳ್ತಾರೆ, ಅಲ್ಲಿರುವಂತಹ ಮೂರು ಜನ ಕಂಟೆಸ್ಟೆಂಟ್ಗಳಲ್ಲಿ ಟಾಪ್ ತ್ರೀ ಅಲ್ಲಿ ಇರೋದಕ್ಕೆ ಯಾರಿಗೆ ಅರ್ಹತೆ ಇಲ್ಲ ಅಂತ ಅನ್ಸುತ್ತೆ ನಿಮಗೆ ಅಂತ ಕೇಳ್ತಾರೆ. ಬಟ್ ಕಾವ್ಯ ಅವರು ಅವಾಗ ರಕ್ಷಿತಾ ಶೆಟ್ಟಿ ಹೆಸರನ್ನು ಹೇಳ್ತಾರೆ. ನನಗಂತೂ ಅದು ನಿಜವಾಗ್ಲೂ ಸೆನ್ಸ್ ಮಾಡ್ತಿದೆ ಆ ಒಂದು ಸ್ಟೇಟ್ಮೆಂಟ್ ಅಂತಾನೆ ಅನ್ಸಿಲ್ಲ. ಯಾಕೆ ಅಂತಂದ್ರೆ ಲೈಕ್ ಫಿನಾಲೆವರೆಗೂ ಬಂದಿದ್ದಾರೆ ಅಂತಂದ್ರೆ ಏನೋ ಒಂದು ಕಾಂಟ್ರಿಬ್ಯೂಷನ್ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಹೊರಗಡೆ ಏನ್ ನಡೀತಿದೆ ಅನ್ನೋದು ಖಂಡಿತವಾಗ್ಲೂ ಒಳಗಡೆ ಇರುವಂತಹ ಕಂಟೆಸ್ಟೆಂಟ್ಗೆ ಗೊತ್ತಿರಲ್ಲ. ಅದನ್ನ ಬೇಕಾದ್ರೆ ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ. ಬಟ್ ಏನೋ ಒಂದು ಕಾಂಟ್ರಿಬ್ಯೂಷನ್ ಇರೋದಕ್ಕೆ ತಾನೇ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಇಷ್ಟು ದಿವಸ ಉಳ್ಕೊಳ್ಳೋದಕ್ಕೆ ಸಾಧ್ಯ. ಸೊ ಅದನ್ನ ಒಂಚೂರು ಯೋಚನೆ ಮಾಡಿ ಕಾವ್ಯ ಅವರು ಸುದೀಪ್ ಅವ್ರ ಹತ್ರ ಉತ್ತರ ಕೊಡಬೇಕಾಗಿತ್ತು. ಬಟ್ ಅವ್ರು ಡೈರೆಕ್ಟ್ ಆಗಿನೇ ಹೇಳ್ತಾರೆ ರಕ್ಷಿತಾ ಶೆಟ್ಟಿ ಅವ್ರಿಗೆ ಅರ್ಹತೆ ಇಲ್ಲ ಅನ್ಸುತ್ತೆ ಅಂತ ಹೇಳಿ. ಅಲ್ಲಿ ಯಾರು ಕೂಡ ಅರ್ಹತೆ ಇಲ್ದಿರುವಂತಹ ವ್ಯಕ್ತಿಗಳು ಇರಲಿಲ್ಲ. ಏನೋ ಒಂದು ಕಾಂಟ್ರಿಬ್ಯೂಷನ್ ಬಿಗ್ ಬಾಸ್ ಮನೆಗೆ ಅವ್ರು ಕೊಟ್ಟಿದ್ದಾರೆ, ಅದಕ್ಕೆ ಜನಗಳು ಅವ್ರನ್ನ ಉಳಿಸಿದ್ದಾರೆ ಅನ್ನೋದನ್ನ ಸ್ವಲ್ಪ ಸೆನ್ಸಿಬಲ್ ಆಗಿ ಯೋಚನೆ ಮಾಡಿ ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಅವರು ಈ ಸ್ಟೇಟ್ಮೆಂಟ್ ಅನ್ನ ಕೊಡ್ಬೇಕಾಗಿತ್ತು ಅಂತ ನಂಗೆ ಅನಿಸ್ತು. ಎಸ್, ಅಫ್ಕೋರ್ಸ್ ರಕ್ಷಿತಾ ಶೆಟ್ಟಿ ಕೂಡ ಕಾವ್ಯನ ಟಾರ್ಗೆಟ್ ಮಾಡ್ಕೊಂಡೇ ಬರ್ತಿದ್ಲು.
ಟಾರ್ಗೆಟ್ ಇನ್ the sense ಪ್ರತಿ ವಾರ ಅವ್ರನ್ನ ನಾಮಿನೇಟ್ ಮಾಡೋದು ಆ್ಯಂಡ್ ಒಂದೇ ವಾರ ಅವ್ರನ್ನ ಮೂರು ಸತಿ ನಾಮಿನೇಟ್ ಮಾಡುವಂತಹ ಚಾನ್ಸ್ ಕೂಡ ತಗೋತಾಳೆ. ಸೊ ಎಲ್ಲ ಟೈಮಲ್ಲೂ ಕಾವ್ಯ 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 ಅಂತ ಹೇಳಿ ನಾಮಿನೇಟ್ ಮಾಡ್ಕೊಂಡು ಬರ್ತಿದ್ಲು. ಬಟ್ ಯಾವಾಗ ಸುದೀಪ್ ಅವರು ಬಂದ್ಬಿಟ್ಟು ರಕ್ಷಿತಾ ಶೆಟ್ಟಿಗೆ ನೀವು ಈ ರೀತಿ ಟಾರ್ಗೆಟ್ ಮಾಡ್ತಿದ್ದೀರಾ, ನಿಮ್ಗೆ ಈ ರೀತಿ ಲೈಕ್ ಗಿಲ್ಲಿ ಅವ್ರ ಜೊತೆ ಇರೋದಕ್ಕೆ ಕಾವ್ಯನ ಕಂಡ್ರೆ ನಿಮ್ಗೆ ಆಗ್ತಿಲ್ಲ ಅನ್ನೋದನ್ನ ಬಿಡಿಸಿ ಹೇಳಿದ್ರು. ಲೈಕ್ ಅವ್ರ ಮೇಲೆ ಪರ್ಸ್ನಲ್ ಗ್ರಜಸ್ ಏನೂ ಇಲ್ಲ ನಿಮಗೆ, ಬಟ್ ಗಿಲ್ಲಿ ಜೊತೆ ಇದ್ದಾರೆ ಅನ್ನುವಂತಹ ಒಂದೇ ಕಾರಣಕ್ಕೆ ಕಾವ್ಯನ ಕಳಿಸಿ ನೀವು ಗಿಲ್ಲಿ ನೀವು ಕಾವ್ಯ ಸ್ಥಾನಕ್ಕೆ ಬರೋದಕ್ಕೆ ನೀವು ಈ ರೀತಿ ಮಾಡ್ತಿದ್ದೀರಾ ಅಂತ ಒಂದು ಸ್ಟೇಟ್ಮೆಂಟನ್ನು ಮಾಡ್ತಾರೆ. ಅದಾದ್ಮೇಲೆ ರಕ್ಷಿತಾ ಶೆಟ್ಟಿಗೆ ಅದು ಏನು ಅರ್ಥ ಆಗುತ್ತೋ ಏನೋ ಗೊತ್ತಿಲ್ಲ, ಅವತ್ತಿಂದ ಅವಳು ಕಾವ್ಯನ ಟಾರ್ಗೆಟ್ ಮಾಡಲೇ ಇಲ್ಲ ಆ್ಯಂಡ್ ಒಂದ್ಸತಿನೂ ಕೂಡ ನಾಮಿನೇಟ್ ಕೂಡ ಮಾಡಲಿಲ್ಲ ಅವಳು. ಹೇಳಬೇಕು ಅಂತಂದರೆ ಲೈಕ್ ಧನುಷ್ ಮತ್ತು ಧನುಷ್ ಅಲ್ಲ ಧ್ರುವಂತ್ ಮತ್ತು ಕಾವ್ಯ ಅಂತ ಬಂದಾಗಲೂ ಕೂಡ ಕಾವ್ಯ ಅಂತ ಬಂದಾಗಲೂ ಕೂಡ ಅವಳು ಇವ್ ಇವರಿಬ್ಬರಲ್ಲಿ ಯಾರ ಮನೆಯಿಂದ ಹೊರಗಡೆ ಹೋಗಬೇಕು ಅಂತಂದರೆ ಧ್ರುವಂತೆ ಹೋಗಬೇಕು ಅಂತ ಹೇಳಿದ್ದಾಳೆ. ಬಟ್ ಲಾಸ್ಟ್ ಮಂತಲ್ಲೇ ಅವಳು ಕಾವ್ಯ ಅವ್ರು ಬಿಗ್ ಬಾಸ್ ಮನೆಯಿಂದ ಹೋಗಬೇಕು, ಡಿಸರ್ವಿಂಗ್ ಇಲ್ಲ ಡಿಸರ್ವಿಂಗ್ ಇಲ್ಲ ಅಂತ ಹೇಳ್ಕೊಂಡು ಬರ್ತಿದ್ಲು. ಬಟ್ ಫಿನಾಲೆಗೆ ಹೋಗೋ ಟೈಮಲ್ಲೂ ಕೂಡ ಅವಳ ಮಿಸ್ಟೇಕ್ ಅವಳಿಗೆ ಅರ್ಥ ಆಗಿ ಅವಳು ಧ್ರುವಂತ್ ಅವ್ರು ಹೋಗಬೇಕು, ಕಾವ್ಯ ಅವ್ರು ಉಳ್ಕೋಬೇಕು ಅಂತ ಹೇಳಿರ್ತಾಳೆ. ಸೊ ಅವಳ ಮಿಸ್ಟೇಕ್ ಅವಳಿಗೆ ಅರ್ಥ ಆಗಿ ಅವಳು ಕಾವ್ಯ ಅವ್ರನ್ನ ಟಾರ್ಗೆಟ್ ಮಾಡೋದು ಬಿಟ್ಟಿದ್ಲು. ಬಟ್ ಫಿನಾಲೆಗೆ ಬಂದರೂ ಕೂಡ ನಮ್ಮ ಕಾವ್ಯ ಅವರಾಗಿರ್ಬೋದು, ಸ್ಪಂದನ ಅವ್ರಿಗೂ ಅಷ್ಟೇ ತುಂಬಾ ಒಂಥರ ಫೇಸ್ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಅವರು ರಕ್ಷಿತಾ ಶೆಟ್ಟಿ ವಿನ್ನಿಂಗ್ ಮೂಮೆಂಟ್ನ ನೋಡ್ತಿರ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಇರಲಿಲ್ಲ. ಹೋ ಹೋಗ್ಲಿ ಬಿಡು, ಲೈಕ್ ನಾನಂತೂ ಗೆದ್ದಿಲ್ಲ, ಅವಳಾದ್ರೂ ಗೆದ್ದಿಲ್ಲ ಗೆದ್ದಿದ್ದಾಳಲ್ವಾ ಅನ್ನುವಂತಹ ಸ್ಯಾಟಿಸ್ಫ್ಯಾಕ್ಷನ್ನೇ ಅವ್ರಿಗಿರ್ಲಿಲ್ಲ ಅಂತ ಹೇಳ್ಬೋದು. ಆ ರೀತಿ ಎಕ್ಸ್ಪ್ರೆಷನ್ಸ್ನ ಕೊಡ್ತಾ ಇದ್ರು ಸ್ಪಂದನ ಅವರಾಗಿರ್ಬೋದು, ಕಾವ್ಯ ಅವರಾಗಿರ್ಬೋದು, ಇಬ್ಬರು ಆ ರೀತಿ ಎಕ್ಸ್ಪ್ರೆಷನನ್ನು ಕೊಡ್ತಿದ್ರು. ನಂಗಂತೂ ನಿಜವಾಗ್ಲೂ ಕಾವ್ಯ ಅವ್ರು ಈ ರೀತಿ ಮಾತಾಡಿದ್ ಬೇಜಾರಾಯಿತು. ಯಾಕಂತಂದರೆ ಲೈಕ್ ರಕ್ಷಿತಾ ಶೆಟ್ಟಿ ಬಗ್ಗೆ ಆ ರೀತಿ ಸ್ಟೇಟ್ಮೆಂಟ್ ಕೊಡುವಂತಹ ಅವಶ್ಯಕತೆನೇ ಇರಲಿಲ್ಲ. ನೀವು ಅನ್ಬೋದು ಬಿಗ್ ಬಾಸೇ ಮುಗೀತು, ಇನ್ನೂ ಕಾವ್ಯ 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 ಅಂತ ಹೇಳ್ಕೊಂಡು ಎಳೀತಿದ್ದೀರಲ್ಲ, ಏನಕ್ಕೆ ಬೇಕು ಇದೆಲ್ಲ, ಬಿಟ್ಬಿಡಿ ಅಂತ ನೀವು ಹೇಳ್ಬೋದು. ಬಟ್ ಆದರೂ ಕೂಡ ರಕ್ಷಿತಾ ಶೆಟ್ಟಿ ವ್ಯಕ್ತಿತ್ವ ಅಂತ ಬಂದಾಗ ತುಂಬ ಒಳ್ಳೆ ವ್ಯಕ್ತಿತ್ವ ಇರುವಂತಹ ಹುಡುಗಿಯವಳು. ಅದಕ್ಕೋಸ್ಕರನೇ ನಾವು ರಕ್ಷಿತಾ ಶೆಟ್ಟಿಗೆ ಇಷ್ಟು ದಿವಸ ಸಪೋರ್ಟ್ ಮಾಡ್ಕೊಂಬಂದಿದ್ದು. ಆ್ಯಂಡ್ ಟಾಪ್ ತ್ರೀಯಲ್ಲಿ ಇರೋದಕ್ಕೆ ಡಿಸರ್ವಿಂಗ್ ಆಗಿಲ್ಲ ಅಂತ ಹೇಳಿದ್ರಲ್ಲ, ಸೊ ನನಗೆಲ್ಲೋ ಅದು ಇಷ್ಟ ಆಗಿಲ್ಲ ಪರ್ಸ್ನಲಿ. ಸೊ ಅದಕ್ಕೋಸ್ಕರ ಮಾತಾಡ್ತಿದ್ದೀನಿ. ಬಿಗ್ ಬಾಸ್ ಮುಗಿದ ಮೇಲೂ ಅವ್ರನ್ನ ಹಾಕ್ಕೊಂಡು ರುಬ್ತಿದ್ದೀರಾ ಅಂತೆಲ್ಲ ಹೇಳಿ ಸಾಕಷ್ಟು ಜನ ಇವಾಗ ಕಮೆಂಟ್ಸ್ಗಳನ್ನು ಮಾಡ್ತೀರಾ, ಮಾಡ್ಕೊಳ್ಳಿ ಪರವಾಗಿಲ್ಲ. ಬಟ್ ನನಗೆ ಆ ಸ್ಟೇಟ್ಮೆಂಟ್ ನಿಜವಾಗ್ಲೂ ಇಷ್ಟ ಆಗಿಲ್ಲ. ಲೈಕ್ ಏನೋ ಒಂದು ಮಾಡಿರೋದಕ್ಕೆ ತಾನೇ ಟಾಪ್ ಟಾಪ್ ತ್ರೀಯಲ್ಲಿ ಬಂದು ರಕ್ಷಿತಾ ಕೂತ್ಕೊಳ್ಳೋದಕ್ಕೆ ಸಾಧ್ಯ ಆಗೋದು, ಟಾಪ್ ಟೂಗೆ ಹೋಗೋಕ್ಕಾಗೋದು, ರನ್ನರ್ ಅಪ್ ಆಗೋಕ್ಕಾಗೋದು, ವಿನ್ನರ್ ಆಗೋಕ್ಕಾಗೋದು, ಯಾರೇ ಆಗಿರ್ಬೋದು. ಲೈಕ್ ಏನೋ ಒಂದು ಕಾಂಟ್ರಿಬ್ಯೂಷನ್ ಇದೆ ಅಂತ ಅಂದಾಗ ಮಾತ್ರ ಅವರು ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಏನೂ ಕಾಂಟ್ರಿಬ್ಯೂಟ್ ಮಾಡ್ದೇನೆ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೋತಾರೆ ಅಂತಂದರೆ ಖಂಡಿತವಾಗ್ಲೂ ನಂಬೋದಕ್ಕಾಗೋದಿಲ್ಲ. ಡಿಸರ್ವಿಂಗ್ ಆಗಿಲ್ಲ ಅಂತ ಹೇಳಿದ್ರು. ಆ ಸ್ಟೇಟ್ಮೆಂಟ್ ಮಾಡೋ ಬದಲು ಲೈಕ್ ಸರ್ ನನಗೆ ಯಾರು ಹೇಗೆ ಆಡಿದ್ದಾರೆ ಅನ್ನೋದನ್ನ ನಾನು ನೋಡಿದ್ದೀನಿ, ನನಗೆ ರಕ್ಷಿತಾ ಶೆಟ್ಟಿ ಎಲ್ಲೋ ಸ್ವಲ್ಪ ಕಡಿಮೆ ಡಿಸರ್ವಿಂಗ್ ಆಗಿದ್ದಾರೆ ಅಂತ ಅನ್ನಿಸ್ತಿದೆ. ಬಟ್ ಡಿಸರ್ವೇ ಇಲ್ಲ ಅಂತ ಅನ್ನೋದನ್ನ ನಾನು ನಂಬೋದಿಲ್ಲ. ಜಸ್ಟ್ ಕಡಿಮೆ ಲೈಕ್ ಬೇರೆ ಕಂಟೆಸ್ಟೆಂಟ್ಗಳಿಗೆ ಕಂಪೇರ್ ಮಾಡಿದ್ರೆ ರಕ್ಷಿತಾ ಶೆಟ್ಟಿಯ ಒಂದು ಪರ್ಫಾರ್ಮೆನ್ಸ್ ಕಡಿಮೆ ಇತ್ತು. ಸೊ ಅದಕ್ಕೋಸ್ಕರ ಅವಳು ಕಡಿಮೆ ಡಿಸರ್ವ್ ಇದ್ದಾಳೆ ಅಂತ ಹೇಳಿದಿದ್ರೆ ಓಕೆ ಆಗ್ತಿತ್ತು. ಬಟ್ ಡಿಸರ್ವೇ ಇಲ್ಲ ಅಂತ ಹೇಳ್ತಾರಲ್ಲ, ನನ್ಗೆ ಅದನ್ನು ತಡ್ಕೊಳ್ಳೋದಕ್ಕಾಗಿಲ್ಲ. ಲೈಕ್ ಲಾಸ್ಟ್ ಪಾಯಿಂಟ್ವರೆಗೂ ಟಾರ್ಗೆಟ್ ಮಾಡಿಕೊಂಡೇ ಬಂದರು ರಕ್ಷಿತನ ಅಂತಲೇ ಹೇಳಿ ಅನಿಸಿದ್ದು. ರಕ್ಷಿತ ಮೇಲೆ ಅದು ಏನು ಪರ್ಸ್ನಲ್ ಗ್ರಜ್ ಇದೆಯೋ ಅದೇನಿದೆಯೋ ಗೊತ್ತಿಲ್ಲ. ಎಲ್ಲ ವಿಚಾರದಲ್ಲೂ ಕೂಡ ಅಳ್ದಿ ತೂಗಿ ಮಾತಾಡುವಂತಹ ಕಾವ್ಯ ಅವರು ಲೈಕ್ ಯಾವುದೇ ಒಂದು ಸ್ಟೇಟ್ಮೆಂಟ್ ಹೇಳ್ತಿದ್ದಾರೆ ಅಂತಂದರೆ ಆ ಸ್ಟೇಟ್ಮೆಂಟ್ಗೂ ಮುಂಚೆ ಆ ವಿಚಾರದ ಬಗ್ಗೆ ತುಂಬ ಯೋಚನೆ ಮಾಡಿರ್ತಾರೆ. ಪಾಸಿಟಿವ್ ಆಗಿ ಆಗಿರ್ಬೋದು, ನೆಗೆಟಿವ್ ಆಗಿ ಆಗಿರ್ಬೋದು, ಎಲ್ಲ ಕಡೆಯಿಂದನೂ ಯೋಚನೆ ಮಾಡಿರ್ತಾರೆ. ಆ್ಯಂಡ್ ಇಬ್ಬರು ಇಬ್ಬರು ವ್ಯಕ್ತಿಗಳೇನಾದರೂ ವಾದ ಮಾಡ್ತಿದ್ದಾರೆ ಅಂತಂದಾಗ ಅವ್ರ ಪಾಯಿಂಟ್ ಆಫ್ ವ್ಯೂನಲ್ಲೂ ಯೋಚನೆ ಮಾಡ್ತಾರೆ, ಇವರ ಪಾಯಿಂಟ್ ಆಫ್ ವ್ಯೂನಲ್ಲೂ ಯೋಚನೆ ಮಾಡಿರ್ತಾರೆ. ಎರಡೂ ಪಾಯಿಂಟ್ ಆಫ್ ವ್ಯೂನಲ್ಲೂ ಯೋಚನೆ ಮಾಡಿ ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗ್ತಾರೆ ಕಾವ್ಯ ಅವರು. ಇಲ್ಲ ಅಂದರೆ ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೋಗೋದಿಲ್ಲ. ಬಟ್ ರಕ್ಷಿತಾ ವಿಚಾರ ಅಂತ ಬಂದಾಗ ಎಲ್ಲೋ ಒಂದು ಕಡೆ ತುಂಬಾ ರಾಂಗ್ ಪರ್ಸೆಪ್ಷನ್ ಇಟ್ಕೊಂಡಿದ್ದಾರೆ ಅಂತ ಅನ್ನಿಸ್ತಿದೆ. ತುಂಬ ಒಳ್ಳೆ ವ್ಯಕ್ತಿತ್ವ ಇರುವಂತಹ ರಕ್ಷಿತಾ ಶೆಟ್ಟಿ ಬಗ್ಗೆ ಒಂಥರ ಲೈಕ್ ಅವಳು ಫೇಕ್, ಅವಳು ಡ್ರಾಮಾ ಅದನ್ನೆಲ್ಲ ತೆಗ್ದೇ ಆಗ್ತಿಲ್ಲ ಅವ್ರ ತಲೆಯಿಂದ. ಲೈಕ್ ಡ್ರಾಮಾ ಮಾಡಿಕೊಂಡೇ ಬಂದ್ಲು, ಫೇಕಾಗೇ ಆಡ್ಕೊಂಡು ಬಂದ್ಲು, ಫೇಕಾಗೇ ವಿನ್ ಆದ್ಲು ಅನ್ನೋ ರೀತಿ ಎಕ್ಸ್ಪ್ರೆಷನ್ಸ್ ಎಲ್ಲ ಕೊಡ್ತಿದ್ಲು. ಬಟ್ ಅವರ ಎಕ್ಸ್ಪ್ರೆಷನ್ಸು ಏನಾದರೂ ಆಗಿರಲಿ, ಸ್ಪಂದನ ಅವ್ರಿಗೆ ಎಷ್ಟಾದರೂ ಊರ್ಕೊಳ್ಳಿ, ಕಾವ್ಯ ಅವರು ಎಷ್ಟಾದರೂ ಊರ್ಕೊಳ್ಳಿ, ಒಟ್ನಲ್ಲಿ ಫೈನಲಿ ನಮ್ಮ ರಕ್ಷಿತಾ ಶೆಟ್ಟಿ ಅಟ್ಲೀಸ್ಟ್ ಸೆಕೆಂಡ್ ಬಂದಲ್ಲ, ನನಗಂತೂ ತುಂಬಾ ಖುಷಿ ಆಯಿತು. ನಮ್ಮ ಪ್ರಕಾರ ರಕ್ಷಿತಾ ಶೆಟ್ಟಿ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಇಬ್ಬರೂ ಕೂಡ ಬಿಗ್ ಬಾಸ್ ಸೀಸನ್ ಟ್ವೆಲ್ನ ವಿನ್ನರ್ಸ್ ಅಂತಲೇ ಹೇಳಿ ನಾನು ಫಿಕ್ಸ್ ಆಗಿದ್ದಿದ್ದು. ಅವ್ರಿಗೆ ಕಪ್ ಸಿಗಲಿ, ಹಣ ಸಿಗಲಿ, ಏನೇ ಸಿಕ್ಕಿದ್ರು ಏನೇ ಸಿ ಏನೇ ಸಿಕ್ಕಿದ್ರು ಏನೇ ಸಿಗ್ದಿರ ಇದ್ದರೂ ಕೂಡ ಥರ್ಡ್ ಆರ್ ಫೋರ್ತ್ ಪೊಸಿಷನ್ಗೆ ಬಂದರೂ ಕೂಡ ಲೈಕ್ ನಾವು ವಿನ್ನರ್ ಅಂತ ಟ್ರೀಟ್ ಮಾಡ್ತಿದ್ದಿದ್ದು, ವಿನ್ನರ್ ಅಂತ ಅನ್ಕೋತಿದ್ದಿದ್ದು ರಕ್ಷಿತಾ ಶೆಟ್ಟಿನ ಮತ್ತು ಗಿಲ್ಲಿ ಅವ್ರನ್ನೇ. ಬೇರೆ ಯಾರಿಗೆ ಕೊಟ್ಟಿದ್ರು ಸಹ ನಮಗಂತೂ ನಿಜವಾಗ್ಲೂ ನೆನ್ನೆ ನೈಟ್ ಸಮಾಧಾನ ಆಗ್ತಿರ್ಲಿಲ್ಲ. ಬಟ್ ರಕ್ಷಿತಾ ಶೆಟ್ಟಿಗೆ ಸೆಕೆಂಡ್ ಬಂದಿದ್ದಾಗಿರ್ಬೋದು, ನಮ್ಮ ಗಿಲ್ಲಿಗೆ ಫಸ್ಟ್ ಬಂದಿರೋದಾಗಿರ್ಬೋದು, ತುಂಬಾ ಖುಷಿ ಆಯಿತು. ಆ್ಯಂಡ್ ಗಿಲ್ಲಿಗೆ extra ten ten lakhs Sudeep ಅವ್ರು ಕ್ಯಾಶ್ ಪ್ರೈಸ್ ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ರು. ಗೊತ್ತಿರುತ್ತಲ್ವ ಅವರ ಮನೆ ಕಡೆ ಹೇಗಿರುತ್ತೆ ಅಂತೆಲ್ಲ ಹೇಳಿ, ಸೊ ಅದು ಕೂಡ ತುಂಬಾ ಖುಷಿ ಆಯಿತು. ಆ್ಯಂಡ್ ರಕ್ಷಿತಾ ಶೆಟ್ಟಿಗೂ ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಲ್ಯಾಕ್ವರೆಗೂ ಕ್ಯಾಶ್ ಪ್ರೈಸ್ ಅನ್ನೋದು ಸಿಗ್ತಿದೆ. ಸುದರ್ಶನ್ ಅವ್ರ ಗ್ರೂಪ್ ಕಡೆಯಿಂದ ಇರ್ಬೋದು, ಲೈಕ್ ಈ ಥರ ಅಡ್ವರ್ಟೈಸ್ಮೆಂಟ್ ಅವ್ರು ಬಂದು ಸ್ಪಾನ್ಸರ್ ಮಾಡಿರೋದು ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಲ್ಯಾಕ್ವರೆಗೂ ಸಿಗ್ತಿದೆ. ಸೊ ಅದು ಕೂಡ ಒಂದು ದೊಡ್ಡ ಮೊತ್ತ ಅಂತಲೇ ಹೇಳ್ಬೋದು ರಕ್ಷಿತಾ ಶೆಟ್ಟಿಗೆ. ಲೈಕ್ ಒಂದು ಬಂದು ಮೂರು ತಿಂಗಳಲ್ಲಿ ಸುಮ್ಮನೆ ಆಟ ಆಡ್ಕೊಂಡು, ತಿನ್ಕೊಂಡು, ಉಣ್ಕೊಂಡು, ಆರಾಮಾಗಿ ಓಡಾಡ್ಕೊಂಡು ಇದ್ದು ಇಪ್ಪತ್ತೈದು ಲಕ್ಷ ಎತ್ಕೊಂಡು ಹೋಗೋದು ಅಂತಂದರೆ ಲೈಕ್ ಅಂತಹ ಹುಡುಗಿಗೆ ಅದು ತುಂಬಾ ಕಷ್ಟ ಅಂತ ಹೇಳ್ಬೋದು. ಬೇರೆ ಕಂಟೆಸ್ಟೆಂಟ್ಗಳೆಲ್ಲ ಒಂಥರ ಸೀರಿಯಲ್ ಬ್ಯಾಕ್ಗ್ರೌಂಡಿಂದ ಇದ್ದವರು, ಲೈಕ್ ಮತ್ತು ರಿಯಾಲಿಟಿ ಶೋ ಬ್ಯಾಕ್ಗ್ರೌಂಡ್ ಇದ್ದವರು, ಅವರೆಲ್ಲರೂ ಬೀಟ್ ಮಾಡಿ ರಕ್ಷಿತಾ ಶೆಟ್ಟಿ ಬಂದು ಆ ಸ್ಥಾನದಲ್ಲಿ ನಿಂತ್ಕೋತಾಳಲ್ವ, ಅದನ್ನು ನೋಡೋದಕ್ಕೆ ಒಂಥರ ಹೆಮ್ಮೆ ಆಗ್ತಿತ್ತು. ಲೈಕ್ ಯಾವುದೇ ರಿಯಾಲಿಟಿ ಶೋ ಟಚ್ ಇಲ್ಲ, ಯಾವುದೇ ಸೀರಿಯಲ್ ಟಚ್ ಇಲ್ಲ, ಆರ್ಟಿಸ್ಟ್ ಬ್ಯಾಕ್ಗ್ರೌಂಡ್ ಅನ್ನೋದೇ ಇರಲಿಲ್ಲ ರಕ್ಷಿತಾ ಶೆಟ್ಟಿಗೆ. ಅಂತಹ ಹುಡುಗಿ ಬಂದು ಇವತ್ತು ಸೆಕೆಂಡ್ ಸ್ಥಾನ ಸೆಕೆಂಡ್ ಪೊಸಿಷನ್ನ ಪಡ್ಕೊಂಡಿದ್ದಾಳೆ ಅಂತಂದರೆ ನಿಜವಾಗ್ಲೂ hats off Rakshita. Rakshita you are great ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ.
ನಿಮಗೆಲ್ಲ ಎಷ್ಟು ಖುಷಿ ಆಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕೆಂದರೆ ನನ್ನ ಪೇಜಲ್ಲಿ ಆಲ್ಮೋಸ್ಟ್ ಇರುವಂತಹ ಫಾಲೋವರ್ಸು ರಕ್ಷಿತಾ ಶೆಟ್ಟಿ ಫಾಲೋವರ್ಸ್ ಆಗಿದ್ದಾರೆ. ಆ್ಯಂಡ್ ಕಾವ್ಯ ಅವ್ರು ಮಾಡಿದಂತಹ ಈ ಸ್ಟೇಟ್ಮೆಂಟ್ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದಿರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you so much. Love you, love you.
Thank you so much. Love you all.
Take care. Bye bye.
Bye bye.